ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಈ ವಿಡಿಯೋ ಮಾಡ್ತಾ ಇರೋದು ಇದು ವಿಶೇಷವಾಗಿ ಗುರುಪೂರ್ಣಿಮೆ ದಿನ. ಆಕಾಶದಲ್ಲಿ ತುಂಬಾ ಚೆನ್ನಾಗಿ ಚಂದ್ರ ವ್ಯೂ ಕೊಡ್ತಾ ಇದ್ದ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ಸೊ ಅದರಿಂದ ನಾನು ಈ ಚಂದ್ರನ ನೋಡಿ ಕಣ್ ತುಂಬ್ಕೊಳ್ಳೋದಕ್ಕಿಂತ ನನ್ನ ಜೊತೇಲಿ ನೀವು ಕೂಡ ಈ ಚಂದ್ರನ ನೋಡಲಿ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಆ ಮೋಡದ ಒಳಗಡೆಯಿಂದ ಆ ಚಂದ್ರ ಬರ್ತಾ ಇರೋದನ್ನ ನೋಡೋದಕ್ಕೆ ತುಂಬ ಆನಂದಮಯವಾಗುತ್ತೆ. ಸೊ ನೋಡಿ, ನೀವು ಕಣ್ ತುಂಬ್ಕೊಳ್ಳಿ. ನಿಮಗೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತುಂಬಾ ಇಷ್ಟ ಆಯಿತು ನನಗಂತೂ. ಸೊ ನಾನು ಕಾಯ್ತಾ ಇರ್ತೀನಿ ನೀವು ಅದನ್ನೆಲ್ಲ ಮಾಡ್ತೀರಾ ಅಂತ. ಸೊ ನೀವು ಕೂಡ ನೋಡಿ, ಇದು ಇಷ್ಟ ಆದರೆ ನನಗೊಂದು ಲೈಕ್ ಕೊಡಿ. ಈ ಗುರು ಪೂರ್ಣಿಮೆಯಿಂದ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರ ಜೀವನದಲ್ಲೂ ಇನ್ನು ಮುಂದೆ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ. ಯಾವುದೇ ಕಾಯಿಲೆಗಳಾಗಲಿ, ಯಾವುದೇ ಅನಾರೋಗ್ಯ ಆಗಲಿ ಬರದೇ ಇರಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ. ನೀವು ಕೂಡ ಅದನ್ನೇ ಬೇಡ್ಕೊಳ್ಳಿ, ಬೇಡ್ಕೊತೀರಾ ಅಂತ ಅನ್ಕೋತೀನಿ. ಬೇಡ್ಕೊಳ್ಳಿ, <laughs> ನಾನು ಅದನ್ನೇ ಬೇಡ್ಕೋತೀನಿ. ಸೊ ಏನಪ್ಪ ಅಂದರೆ, ಗುರು ಪೂರ್ಣಿಮೆಲಿ ಚಂದ್ರನ ನೋಡೋದೇ ಒಂದು ಖುಷಿ. ಆ ಚಂದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದ ಅಂದರೆ ಅಷ್ಟು ಚೆನ್ನಾಗಿ ಬೆಳದಿಂಗಳು ಬೆಳಕಿರುತ್ತೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದರೆ ನಾವು ನಮ್ಮ ಚಿಕ್ಕ ಬಾಲ್ಯದ ಜೀವನನ ನೆನೆಸ್ಕೊಂಡಾಗುತ್ತೆ. ಸೊ ಆವಾಗ ಹುಣ್ಣಿಮೆ ದಿನ, ಯಾವುದೇ ಹುಣ್ಣಿಮೆ ಬರಲಿ, ನಾವು ಫ್ರೆಂಡ್ಸ್ಗಳಾಗಿರ್ಬೋದು, ಅಕ್ಕಪಕ್ಕದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಾಗಿರ್ಬೋದು, ನಾವಿರ್ಬೋದು. ಸೊ ಆವಾಗೆಲ್ಲ ಚೆನ್ನಾಗಿ ಆಟ ಆಡ್ತಿದ್ವಿ, ಏನೇನೋ ಹಾಡು ಹೇಳ್ಕೊಂಡು ಕುಣಿತಾ ಇದ್ವಿ. ಅದೆಲ್ಲ ಒಂದು ರೌಂಡ್ ನೆನಪಾಗುತ್ತೆ. ನಿಮಗೂ ಇದೆಲ್ಲ ನೆನಪಾಗಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ನಾನು ಕಮೆಂಟ್ ಮಾಡ್ತೀನಿ, ರಿಪ್ಲೈ ಮಾಡ್ತೀನಿ. ಇದನ್ನು ನಿಮ್ಮ ಹತ್ರ ಎಲ್ಲ ಹಂಚ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹಂಚ್ಕೊಂಡೆ. ನಾನು ತುಂಬ ಮಾತಾಡಿದರೆ ಪ್ಲೀಸ್ ನನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ತುಂಬಾ ನನಗೆ ಅಂತೂ ಆಕಾಶದಲ್ಲಿ ನೋಡಿ ತುಂಬ ಇಷ್ಟ ಆಯಿತು, ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. Thank you.